ನಮಸ್ಕಾರ, republic Kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಅಮೆರಿಕ ಅಧ್ಯಕ್ಷ trump ಮತ್ತೆ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ಶಾಂತಿಗಾಗಿ ಅಮೆರಿಕ ಇರಾನ್ ಸಂಪರ್ಕಿಸಿಲ್ಲ, ಶಾಂತಿಗಾಗಿ ಅಮೆರಿಕ ಇರಾನ್ ಅನ್ನ ಸಂಪರ್ಕ ಮಾಡಿಲ್ಲ. ಶಾಂತಿ ಬೇಕು ಎನ್ನಿಸಿದ್ರೆ ಇರಾನ್ಗೆ ಅದರ ಮಾರ್ಗ ಗೊತ್ತಿದೆ, ನನ್ನನ್ನ ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿ ತಿಳಿದಿದೆ. ಅವರು ಒಪ್ಪಂದ ಒಪ್ಪಿದ್ರೆ ಅನೇಕ ಜೀವಗಳು ಉಳಿಯುತ್ತಾ ಇದ್ವು. ಅಮೆರಿಕ ಅಧ್ಯಕ್ಷ Donald Trump ಟ್ವೀಟ್ ಮಾಡಿದ್ದಾರೆ ಹಿಂಗಂತ ಹೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ Donald Trump. ಮಾರ್ಮಿಕವಾಗಿ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ Donald Trump. ಶಾಂತಿಗಾಗಿ ನಾವೇನು ಇರಾನ್ ನನ್ನ ಸಂಪರ್ಕ ಮಾಡಿಲ್ಲ, ಅವರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದೆ, ನನ್ನನ್ನ ಹೇಗ್ ಸಂಪರ್ಕ ಮಾಡಬೇಕು ಅನ್ನೋದು ಗೊತ್ತಿದೆ ಅನ್ನೋದನ್ನ ಹೇಳಿದ್ದಾರೆ Donald Trump. ನಮಸ್ಕಾರ, republic Kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಅಮೆರಿಕ ಅಧ್ಯಕ್ಷ trump ಮತ್ತೆ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ಶಾಂತಿಗಾಗಿ ಅಮೆರಿಕ ಇರಾನ್ ಸಂಪರ್ಕಿಸಿಲ್ಲ, ಶಾಂತಿಗಾಗಿ ಅಮೆರಿಕ ಇರಾನ್ ಅನ್ನ ಸಂಪರ್ಕ ಮಾಡಿಲ್ಲ. ಶಾಂತಿ ಬೇಕು ಎನ್ನಿಸಿದ್ರೆ ಇರಾನ್ಗೆ ಅದರ ಮಾರ್ಗ ಗೊತ್ತಿದೆ, ನನ್ನನ್ನ ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿ ತಿಳಿದಿದೆ. ಅವರು ಒಪ್ಪಂದ ಒಪ್ಪಿದ್ರೆ ಅನೇಕ ಜೀವಗಳು ಉಳಿಯುತ್ತಾ ಇದ್ವು. ಅಮೆರಿಕ ಅಧ್ಯಕ್ಷ Donald Trump ಟ್ವೀಟ್ ಮಾಡಿದ್ದಾರೆ ಹಿಂಗಂತ ಹೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ Donald Trump. ಮಾರ್ಮಿಕವಾಗಿ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ Donald Trump. ಶಾಂತಿಗಾಗಿ ನಾವೇನು ಇರಾನ್ ನನ್ನ ಸಂಪರ್ಕ ಮಾಡಿಲ್ಲ, ಅವರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದೆ, ನನ್ನನ್ನ ಹೇಗ್ ಸಂಪರ್ಕ ಮಾಡಬೇಕು ಅನ್ನೋದು ಗೊತ್ತಿದೆ ಅನ್ನೋದನ್ನ ಹೇಳಿದ್ದಾರೆ Donald Trump. ನಮಸ್ಕಾರ, republic Kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಅಮೆರಿಕ ಅಧ್ಯಕ್ಷ trump ಮತ್ತೆ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ಶಾಂತಿಗಾಗಿ ಅಮೆರಿಕ ಇರಾನ್ ಸಂಪರ್ಕಿಸಿಲ್ಲ, ಶಾಂತಿಗಾಗಿ ಅಮೆರಿಕ ಇರಾನ್ ಅನ್ನ ಸಂಪರ್ಕ ಮಾಡಿಲ್ಲ. ಶಾಂತಿ ಬೇಕು ಎನ್ನಿಸಿದ್ರೆ ಇರಾನ್ಗೆ ಅದರ ಮಾರ್ಗ ಗೊತ್ತಿದೆ, ನನ್ನನ್ನ ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿ ತಿಳಿದಿದೆ. ಅವರು ಒಪ್ಪಂದ ಒಪ್ಪಿದ್ರೆ ಅನೇಕ ಜೀವಗಳು ಉಳಿಯುತ್ತಾ ಇದ್ವು. ಅಮೆರಿಕ ಅಧ್ಯಕ್ಷ Donald Trump ಟ್ವೀಟ್ ಮಾಡಿದ್ದಾರೆ ಹಿಂಗಂತ ಹೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ Donald Trump. ಮಾರ್ಮಿಕವಾಗಿ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ Donald Trump.
ಶಾಂತಿಗಾಗಿ ನಾವೇನು ಇರಾನ್ ಸಂಪರ್ಕ ಮಾಡಿಲ್ಲ, ಅವರಿಗೆ ಏನ್ ಮಾಡ್ಬೇಕನ್ನೋದು ಗೊತ್ತಿದೆ, ನನ್ನನ್ನ ಹೇಗ್ ಸಂಪರ್ಕ ಮಾಡಬೇಕು ಅನ್ನೋದು ಗೊತ್ತಿದೆ ಅನ್ನೋದನ್ನ ಹೇಳಿದ್ದಾರೆ donald trump. ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಅಮೆರಿಕ ಅಧ್ಯಕ್ಷ trump ಮತ್ತೆ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ಶಾಂತಿಗಾಗಿ ಅಮೆರಿಕ ಇರಾನ್ ಸಂಪರ್ಕಿಸಿಲ್ಲ, ಶಾಂತಿಗಾಗಿ ಅಮೆರಿಕ ಇರಾನ್ ಅನ್ನ ಸಂಪರ್ಕ ಮಾಡಿಲ್ಲ. ಶಾಂತಿ ಬೇಕು ಎನ್ನಿಸಿದ್ರೆ ಇರಾನ್ಗೆ ಅದರ ಮಾರ್ಗ ಗೊತ್ತಿದೆ, ನನ್ನನ್ನ ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿ ತಿಳಿದಿದೆ. ಅವರು ಒಪ್ಪಂದ ಒಪ್ಪಿದ್ರೆ ಅನೇಕ ಜೀವಗಳು ಉಳಿಯುತ್ತಾ ಇದ್ವು. ಅಮೆರಿಕ ಅಧ್ಯಕ್ಷ donald trump ಟ್ವೀಟ್ ಮಾಡಿದ್ದಾರೆ ಹಿಂಗಂತ ಹೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ donald trump. ಮಾರ್ಮಿಕವಾಗಿ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ donald trump. ಶಾಂತಿಗಾಗಿ ನಾವೇನು ಇರಾನ್ ಸಂಪರ್ಕ ಮಾಡಿಲ್ಲ, ಅವರಿಗೆ ಏನ್ ಮಾಡ್ಬೇಕನ್ನೋದು ಗೊತ್ತಿದೆ, ನನ್ನನ್ನ ಹೇಗ್ ಸಂಪರ್ಕ ಮಾಡಬೇಕು ಅನ್ನೋದು ಗೊತ್ತಿದೆ ಅನ್ನೋದನ್ನ ಹೇಳಿದ್ದಾರೆ donald trump. ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಅಮೆರಿಕ ಅಧ್ಯಕ್ಷ trump ಮತ್ತೆ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ಶಾಂತಿಗಾಗಿ ಅಮೆರಿಕ ಇರಾನ್ ಸಂಪರ್ಕಿಸಿಲ್ಲ, ಶಾಂತಿಗಾಗಿ ಅಮೆರಿಕ ಇರಾನ್ ಅನ್ನ ಸಂಪರ್ಕ ಮಾಡಿಲ್ಲ. ಶಾಂತಿ ಬೇಕು ಎನ್ನಿಸಿದ್ರೆ ಇರಾನ್ಗೆ ಅದರ ಮಾರ್ಗ ಗೊತ್ತಿದೆ, ನನ್ನನ್ನ ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿ ತಿಳಿದಿದೆ. ಅವರು ಒಪ್ಪಂದ ಒಪ್ಪಿದ್ರೆ ಅನೇಕ ಜೀವಗಳು ಉಳಿಯುತ್ತಾ ಇದ್ವು. ಅಮೆರಿಕ ಅಧ್ಯಕ್ಷ donald trump ಟ್ವೀಟ್ ಮಾಡಿದ್ದಾರೆ ಹಿಂಗಂತ ಹೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ donald trump. ಮಾರ್ಮಿಕವಾಗಿ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ donald trump. ಶಾಂತಿಗಾಗಿ ನಾವೇನು ಇರಾನ್ ಸಂಪರ್ಕ ಮಾಡಿಲ್ಲ, ಅವರಿಗೆ ಏನ್ ಮಾಡ್ಬೇಕನ್ನೋದು ಗೊತ್ತಿದೆ, ನನ್ನನ್ನ ಹೇಗ್ ಸಂಪರ್ಕ ಮಾಡಬೇಕು ಅನ್ನೋದು ಗೊತ್ತಿದೆ ಅನ್ನೋದನ್ನ ಹೇಳಿದ್ದಾರೆ donald trump.
ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಅಮೆರಿಕ ಅಧ್ಯಕ್ಷ trump ಮತ್ತೆ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ಶಾಂತಿಗಾಗಿ ಅಮೆರಿಕ ಇರಾನ್ ಸಂಪರ್ಕಿಸಿಲ್ಲ, ಶಾಂತಿಗಾಗಿ ಅಮೆರಿಕ ಇರಾನ್ ಅನ್ನ ಸಂಪರ್ಕ ಮಾಡಿಲ್ಲ. ಶಾಂತಿ ಬೇಕು ಎನ್ನಿಸಿದ್ರೆ ಇರಾನ್ಗೆ ಅದರ ಮಾರ್ಗ ಗೊತ್ತಿದೆ, ನನ್ನನ್ನ ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿ ತಿಳಿದಿದೆ. ಅವರು ಒಪ್ಪಂದ ಒಪ್ಪಿದ್ರೆ ಅನೇಕ ಜೀವಗಳು ಉಳಿಯುತ್ತಾ ಇದ್ವು. ಅಮೆರಿಕ ಅಧ್ಯಕ್ಷ Donald Trump ಟ್ವೀಟ್ ಮಾಡಿದ್ದಾರೆ ಹಿಂಗಂತ ಹೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ Donald Trump. ಮಾರ್ಮಿಕವಾಗಿ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟು. ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಅಮೆರಿಕ ಅಧ್ಯಕ್ಷ trump ಮತ್ತೆ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ಶಾಂತಿಗಾಗಿ ಅಮೆರಿಕ ಇರಾನ್ ಸಂಪರ್ಕಿಸಿಲ್ಲ, ಶಾಂತಿಗಾಗಿ ಅಮೆರಿಕ ಇರಾನ್ ಅನ್ನ ಸಂಪರ್ಕ ಮಾಡಿಲ್ಲ. ಶಾಂತಿ ಬೇಕು ಎನ್ನಿಸಿದ್ರೆ ಇರಾನ್ಗೆ ಅದರ ಮಾರ್ಗ ಗೊತ್ತಿದೆ, ನನ್ನನ್ನ ಹೇಗೆ ಸಂಪರ್ಕಿಸಬೇಕು ಅಂತ ಹೇಳಿ ತಿಳಿದಿದೆ. ಅವರು ಒಪ್ಪಂದ ಒಪ್ಪಿದ್ರೆ ಅನೇಕ ಜೀವಗಳು ಉಳಿಯುತ್ತಾ ಇದ್ವು. ಅಮೆರಿಕ ಅಧ್ಯಕ್ಷ Donald Trump ಟ್ವೀಟ್ ಮಾಡಿದ್ದಾರೆ ಹಿಂಗಂತ ಹೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ Donald Trump. ಮಾರ್ಮಿಕವಾಗಿ ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ Donald Trump. ಶಾಂತಿಗಾಗಿ ನಾವೇನು ಇರಾನ್ ನನ್ನ ಸಂಪರ್ಕ ಮಾಡಿಲ್ಲ, ಅವರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದೆ, ನನ್ನನ್ನ ಹೇಗ್ ಸಂಪರ್ಕ ಮಾಡಬೇಕು ಅನ್ನೋದು ಗೊತ್ತಿದೆ ಅನ್ನೋದನ್ನ ಹೇಳಿದ್ದಾರೆ Donald Trump. ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಅಮೆರಿಕ ಅಧ್ಯಕ್ಷ trump ಮತ್ತೆ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ಶಾಂತಿಗಾಗಿ ಅಮೆರಿಕ ಇರಾನ್ ಸಂಪರ್ಕಿಸಿಲ್ಲ, ಶಾಂತಿಗಾಗಿ ಅಮೆರಿಕ.